ಹೆಣ್ಣು ಅಷ್ಟೇ ಗಂಡು ಅಷ್ಟೇ ನಮ್ಮಲ್ಲಿ ಭೇದ ಭಾವ ಮಾಡಬಾರ್ದಂತ ಹೇಳಿ ಅಭಿಮಾನ ಅಭಿಯಾನವನ್ನ ನಮ್ಮ ಸಂಸ್ಥೆಯಿಂದ ಸಂಸ್ಥೆಯಿಂದ ನವೆಂಬರ್ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಇಪ್ಪತ್ತಾರರವರೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಇದರ ಮೂಲಕ ನಮ್ಮಲ್ಲಿ ಏನೋ ಒಕ್ಕೂಟಗಳು ಇರ್ತಾವೆ ಸಂಜೀವಿನಿ ಒಕ್ಕೂಟದಲ್ಲಿ ಎಂ ಬಿ ಕೆ ಎಲ್ ಸಿ ಆರ್ ಪಿ ಲಿಂಗತ್ವ ಸಿ ಆರ್ ಪಿ ಅಂತೇಳಿ ಇರ್ತಾರ ಅವ್ರು ಹೋಗಿ ಏನ್ಮಾಡ್ತಾರಂದ್ರ ಸಂಜೀವಿನಿ ಸಂಜೀವಿನಿಯಲ್ಲಿ ಸೇರುವಂತಹ ಸಂಘಗಳ ಒಕ್ಕೂಟಗಳು ಒಕ್ಕೂಟ ಗಡಿಯಲ್ಲಿ ಸಂಘಗಳಿಗೆ ಭೇಟಿ ಕೊಟ್ಟು ಒಂದು ಕಾರ್ಯಕ್ರಮ ಜ್ಯೋತಿ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದ ಮೂಲಕ ಅಂದ್ರೆ ಜ್ಯೋತಿ ಯಾವುದೇ ಯಾವುದೇ ಮನೆಗೆ ಹೋದ್ರೂ ಅದ್ರ ಮೇಲು ಕೀಳು ಅನ್ನೋ ವ್ಯತ್ಯಾಸವನ್ನು ತೋರಂಗಿಲ್ಲ ಅದೇ ಹೆಣ್ಣು ಗಂಡು ಅಂತೇಳಿ ವ್ಯತ್ಯಾಸವನ್ನು ತೋರ್ ತೋರಬೇಡ್ರಿ ಹೆಣ್ಣು ಒಂದೇ ಗಂಡು ಒಂದೇ ಅಂತ ಸಂದೇಶ ಕೊಡ್ತಾರೆ ಅದೇ ರೀತಿಯಾಗಿ ವಿಧಿ ಕಾರ್ಯಕ್ರಮದ ಮೂಲಕ ನಾವು ಯಾವುದೇ ರೀತಿ ನಮ್ಮ ಮನೆಯಲ್ಲಿ ಹೆಣ್ಣು ಮತ್ತು ಗಂಡು ಭೇದ ಭಾವವನ್ನ ಮಾಡುವುದಿಲ್ಲ ಅಂತೇಳಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಅದೇ ರೀತಿ ನಮ್ಮ ಏನಾದರೂ ಮಹಿಳೆಯರಿಗೆ ಪ್ರಾಬ್ಲಮ್ ಆದ್ರೆ ಮಕ್ಕಳ ಸಹಾಯವಾಣಿ ಅಂತಿರುತ್ತೆ ಮಹಿಳಾ ಸಹಾಯವಾಣಿ ಅಂತಿರುತ್ತೆ ಅವುಗಳ ಬಗ್ಗೆ ಜನರಿಗೆ ಒಂದಿಟ್ಟು ಸಂದೇ ಮಾಹಿತಿ ಇರುವುದಿಲ್ಲ ಅಂತ ಮಾಹಿತಿಯನ್ನು ಕೊಡ್ತಾರೆ ಮತ್ತು ಏನೇ ಸಮಸ್ಯೆ ಆದರೂ ಫಸ್ಟ್ ಮಹಿಳೆಯರು ನಮ್ಮ ನಮ್ಮಲ್ಲಿ ಕೂಡ ಮುಟ್ಟಿಸ್ರಿ ನಾವು ಮೇಲಾಧಿಕಾರಿಗಳಿಗೆ ಮುಟ್ಟಿಸ್ತೇವೆ ಅಂತ ಹೇಳಿ ಇದು ಸಮಾಜದಲ್ಲಿ ಮಹಿಳಾ ದೌರ್ಜನ್ಯವನ್ನ ತಡೆಗಟ್ಟುವಲ್ಲಿ ಸಿಬ್ಬಂದಿಯರು ಮತ್ತು ಸಂಜೀವಿನಿ ಹಾಗೆ ಜಿಲ್ಲಾ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಮಟ್ಟದಲ್ಲಿ ಇದನ್ನ ತಡೆಯುವಲ್ಲಿ ನಾವೆಲ್ಲರೂ ಕೆಲಸವನ್ನ ನಿರ್ವಹಿಸ್ತೀವಿ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ ನಾವು ಸಂಜೀವಿನಿ ಒಕ್ಕೂಟದಿಂದ ಯಾವ ತಾರತಮ್ಯವನ್ನ ಮಾಡಬಾರದು ಹೆಣ್ಣು ಮಕ್ಕಳಲ್ಲಿ ಇರುವಂತಹ ಹೆಣ್ಣು ಗಂಡು ಅನ್ನೋ ಕೀಲರಮೆ ಮಾಡಬಾರದು ಯಾಕಂದ್ರೆ ಹೆಣ್ಣು ಅಷ್ಟೇ ಗಂಡು ಅಷ್ಟೇ ನಮ್ಮಲ್ಲಿ ಭೇದ ಭಾವ ಅಂತ ಹೇಳಿ ಒಂದು ಅಭಿಯಾನವನ್ನ ನಮ್ಮ ಸಂಜೀವಿನಿ ಒಕ್ಕೂಟದಿಂದ ನಾವು ಇದನ್ನ ಯೋಜನೆಯನ್ನ ನಮ್ಮ ಸರ್ಕಾರದವರು ಕೊಟ್ಟಿದ್ದನ್ನ ನಾವು ನಮ್ಮ ಎಂಬಿಕೆಗಳು ಮತ್ತು ಎಲ್ ಸಿ ಆರ್ ಬಿಗಳ ಮೂಲಕ ಒಂದು ತಮ್ಮ ಗ್ರಾಮದಲ್ಲಿ ಹೋಗಿ ಇದರ ಬಗ್ಗೆ ಅವರಿಗೆ ಸವಿಸ್ತಾರವಾಗಿ ಇದನ್ನು ಹೆಣ್ಣು ಮಕ್ಕಳಲ್ಲಿ ಇದನ್ನು ಮೂಡಿಸುವುದು ಮನೆ ಮನೆಗೆ ಹೋಗಿ ಅಥವಾ ನಾವು ವಾರ್ಡ್ ಒಕ್ಕೂಟ ಅಂತ ಮಾಡ್ಕೊಂಡಿರ್ತೀವಿ ಅಲ್ಲೆಲ್ಲ ನಾವು ಈ ಒಂದು ಯೋಜನೆಯ ಬಗ್ಗೆ ಹೆಣ್ಣು ಗಂಡು ಸರಿಸಮ ಅಂತ ಹೇಳುತ್ತ ಮತ್ತು ನಮ್ಮ ಹೆಣ್ಣು ಮಕ್ಕಳು ಏನಪ್ಪ ಅಂತಂದ್ರೆ ಒಂದು ಅತ್ತೆ ಆಗಿರಲಿ ಸೊಸೆ ಆಗಿರಲಿ ಅವರಲ್ಲಿ ಭೇದ ಭಾವ ಇರಬಾರ್ದು ಗಂಡೆ ಹಿಡಿಬೇಕು ಹೆಣ್ಣು ಹಿಡಿಬಾರ್ದು ಅನ್ನೋ ಒಂದು ಭೇದ ಹೋಗಲಿ ಮತ್ತು ಸಣ್ಣ ಮಕ್ಕಳು ಹದಿನೆಂಟು ವರ್ಷ ಆದ ನಂತರ ಮದುವೆ ಆಗಬೇಕು ಮತ್ತು ಹೆಣ್ಣು ಮಕ್ಕಳನ್ನು ಅವರ ಶಿಕ್ಷಣವನ್ನು ಅವ್ರನ್ನ ಕೊಡಬೇಕು ಗಂಡು ಮಕ್ಕಳಿಗೆ ಎಷ್ಟು ಶಿಕ್ಷಣವನ್ನು ಕೊಡ್ತಾರೆ ಅಷ್ಟೇ ಹೆಣ್ಣು ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಒಂದು ಈ ಒಂದು ಹೆಣ್ಣು ಮಕ್ಕಳ ಒಂದು ಆಧಾರದ ಮೇಲೆ ನಾವು ಲಿಂಗತ್ವದ ಔರ್ಜನ್ಯದ ಬಗ್ಗೆ ಒಂದು ನಾವು ಅಭಿಯಾನವನ್ನು ಮಾಡ್ತಾ ಇದ್ದೇವೆ ಕ್ಲಿಯರ್ ಸರ ರೆಡಿ ಸ್ಟಡಿ ಪಾಸಿಟಿವ್ನೇ